ಎಲ್ಲ ಊರವರು ಹೆಸರು ಹೇಳ್ಬೇಕು.
ಈಗ ಹೇಳ್ಬೇಕಾ ಮೇಡಮ್ರೆ, ಎಪ್ಪತ್ತು ವರ್ಷದಿಂದ ನಾವು ಈ ಭೂಮಿಲಿ ಜೀವನ ಮಾಡ್ತಾವಿ, ಎಡ್ಕಿಲ್ಲ ಬಡ್ಕಿಲ್ಲ.
ಇರಿ ಇರಿ ಒಂದ್ ನಿಮಿಷ.
ಇದರಲ್ಲೇ ನಾವು ನಮ್ಮ ಪ್ರಾಣ ಹೋದ್ರು ಮಾತ್ರ ನಾವು ಆಸ್ತಿನ ಬಿಡಲ್ಲ ಮೇಡಮ್ ಅವರೇ.
ಯಾವ ಊರವರು?
ಈ ಸೊಳ್ಳೆಪುರದವರು, ಸೋಮೇಶ್ಪುರದವರು, ಹಾಂ, ಕುಂಬ್ರಳ್ಳಿ ಮಾಡ್ತವ್ರು, ಕತಾಡಿಂಗಿಪುರದವರು, ಉಳುಮಾವನವರು, ಇಮ್ಮವನವರು ಎಲ್ಲ ಮಾಡೀವಿ.
ಆಮೇಲೆ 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 ಹಾ, ಇಮ್ಮವರು, ಉಳುಮವರು ಎಲ್ಲ ಮಾಡ್.
ಇದೇ ನಮ್ಗೆ ಜೀವನ. ಇದು ಬಿಟ್ರೆ ಬೇರೆ ಯಾವುದೂ ಇಲ್ಲ.
ಹಾ, ಈಗ ಏನಾಗಿತ್ತು ಇಲ್ಲಿ?
ಈಗ ಅನ್ಯಾಯ ಆಗದ.
ಏನು?
ಫ್ಯಾಕ್ಟ್ರಿಯಿಂದ ಸರ್ಕ ಇದರಿಂದ ಕೆ ಬಿ ಡಿಯಿಂದ ಬಂದು ನಾವು ಫ್ಯಾಕ್ಟ್ರಿ ಕಟ್ತೀವಿ ಅಂದ್ಬಿಟ್ಟು ನಮ್ಮನ್ನ ಬೆದರಿಸಿ ಎದುರಿಸಿ ಓಡೋ ಥರ ಮಾಡ್ತಾವ್ರ.
ಹಾ ಹಾ ಹಾ
ಅದಕ್ಕೆ ನಾವು ಯಾವುದಕ್ಕೂ ಅವಕಾಶ ಕೊಡ್ದಂತೆ ನಾವು ನಿಂತೀವಿ ಮೇಡಮ್ ಅವರೇ.
ಎಮ್ ಎಲ್ ಆರ್ ಏನಂದ್ರು?
ಎಮ್ ಎಲ್ ಎ ಅವರು ನಿಮ್ಗೆ ಅನ್ಯಾಯ ಮಾಡಲ್ಲ, ನಾವು ಯಾವನ್ನಾರು ಒಂದು ದಾರಿ ಹುಡುಕಿ ನಿಮ್ಮ ಅನ್ನ ದಾರಿ ಮಾಡ್ತೀವಿ, ನೀವು ಶಾಂತಿಯಾಗಿರಿ ಅಮ್ಮ, ನಿಮ್ಗೆ ಅನ್ಯಾಯ ಮಾ ನೀವು ದಾರಿ ಮಾಡೋ ಗಂಟ ಅವ್ರನ್ನೂ ಬಡಿಸ್ಬಿಡಲ್ಲ, ನೀವು ಬಿಡಬೇಡಿ ಅಂತ ನಮ್ಗೆ ಭರವಸೆ ಕೊಟ್ಟಾರ.
ಹಾ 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 ವಿಶ್ವಾಸನೆ ಕೊಟ್ಟವ್ರೆ. ಹಾ ಹಾ ಅಸೆಂಬ್ಲಿಲಿ ಹಾ ಬೆಳೆ ಬೆಳೀತಾರೆ ಎಲ್ಲ.
ಹ್ಞೂ, ಬೆಳೆ ಬೆಳಿತಾವಿ, ಬೆಳೆ ಬೆಳೆಸ್ತಾವಿ, ಎಲ್ಲ ರಾಗಿ ಉಳ್ಳಿ ಹುಚ್ಚೋಳು ಎಲ್ಲನೂ ಬೆಳಿತಾವಿ.
ಹಾ
ಅದರಿಂದ ನಮ್ಗೆ ಜೀವನ. ಇದು ಬಿಟ್ರೆ ನಮ್ಗೆ ಬೇರೆ ಏನೂ ಇಲ್ಲ ಮೇಡಮ್ ಅವರೇ.
ಹಾ ನಿಮ್ಮ ಹೆಸರು?
ಮಣಿಯಮ್ಮ ಅವರು ಅಂತ.
ಮಣಿಯಮ್ಮ ಅವರು.
ವ್ಯಾಪ್ತಿಯಲ್ಲಿ ಬರುವ ಇಮ್ಮಾವು ಕೈಗಾರಿಕಾ ಪ್ರದೇಶದಲ್ಲಿ ಸುಮಾರು ಸೋಮೇಶ್ವರಪುರ, ಕುಮ್ರಳ್ಳಿಮಠ, ಹುಳುಮಾವು, ಕತ್ವಾಡಿಪುರ ಸುಮಾರು ಇನ್ನೂರೈವತ್ತು ಬಡ ಕುಟುಂಬಗಳು ಸುಮಾರು ಎಪ್ಪತ್ತೆಂಬತ್ತು ವರ್ಷದಿಂದ ಇಲ್ಲಿ ಉಳುಮೆ ಮಾಡ್ಕೊಂಡು ಬಂದಿರ್ತೀವಿ. ಆದರೆ ಈ ಈಗ ಇಮ್ಮಾವು ಕೈಗಾರಿಕಾ ಪ್ರದೇಶದಲ್ಲಿ ಆ ಕೆ ಡಿ ಬಿಗೆ ಅಕ್ವೈರ್ ಆಗಿ ಅವರು ಕಾರ್ಖಾನೆಗಳನ್ನ ತಯಾರು ಮಾಡ್ತಿದ್ದಾರೆ. ಇದು ಶಾಸಕರಾದ ನಮ್ಮ ಯತೀಂದ್ರ ಸಿದ್ದರಾಮಯ್ಯ ಅವ್ರಿಗೂ ಕೂಡ ನಾವು ಗಮನಕ್ಕೆ ತಂದಿದ್ದೀವಿ. ಅವರು ಈಗ ಕ್ಷೇತ್ರದ ಡೆವಲಪ್ಮೆಂಟ್ ಆಗ್ತಿರೋದಕ್ಕೋಸ್ಕರ ಕಾರ್ಖಾನೆಗಳು ಇಲ್ಲಿ ಬಂದಿರೋದು ನಮಗೆ ತುಂಬ ಒಳ್ಳೆಯ ಇದು. ಆದರೆ ಇಲ್ಲಿ ಅನ್ಯಾಯ ಬಡ ಕುಟುಂಬದವ್ರಿಗೆ ಯಾರಿಗೂ ಕೂಡ ಅನ್ಯಾಯ ಮಾಡಬಾರ್ದು ಅಂದ್ಬಿಟ್ಟು ಆ ಸರ್ಕಾರದಿಂದ ದಯಾತ್ಮಕ ಪರಿಹಾರ ಕೊಡಿಸುವುದಾಗಿ ಆ ಸರ್ಕಾರದಕ್ಕೆ ಗಮನಕ್ಕೆ ತರ್ತೀನಿ ಅಂತ ಕೂಡ ನಮ್ಗೆ ಹೇಳಿದ್ದಾರೆ. ಇಲ್ಲಿ ಆಗಂತ ಮುಂದಿನ ಫ್ಯಾಕ್ಟ್ರಿಗಳಲ್ಲಿ ಕೂಡ ಅವರು ಇಲ್ಲಿ ಬಡ ಕುಟುಂಬದಲ್ಲಿ ಯಾರ್ಯಾರು ಇರ್ತಾರೆ ಅವ್ರಿಗೆ ಒಂದೊಂದು ಕೆಲಸಗಳನ್ನು ಕೂಡ ಕೊಡ್ತೀನಿ ಅಂತ ಅಂದ್ಬಿಟ್ಟು ಅವರು ನಮಗೆ ಭರವಸೆ ಕೊಟ್ಟಿದ್ದಾರೆ. ನಮಗೆ ಮುಂದಿನ ದಿನಗಳೇ ಯಾವುದೂ ತೊಂದರೆ ಆಗದಂಗೆ ನಮಗೆ ಪರಿಹಾರ ಕೊಡಿಸ್ಬೇಕಾಗಿ ತಮ್ಮಲ್ಲಿ ಈ ಮುಖಾಂತರ ಹೆಚ್ಚಿನ ರೀತಿಯಲ್ಲಿ ಪ್ರತಿಭಟನೆಯಲ್ಲಿ ವಿನಂತಿ ಮಾಡಿಕೊಡ್ಬೇಕು.
ಕೇಳ್ಕೊ ಕೇಳ್ಕೊ ಅಷ್ಟೇ ಸರ್.
ಪ್ರಕಾಶ್ ಸೋಮೇಶ್ವರ.
ಒಂಬೈನೂರ ಅರವತ್ತನೇ ಇಸ್ವಿಯಿಂದ ನಮ್ಮ ಪೂರ್ವಜ ನಮ್ಮ ಪೂರ್ವಜರು, ನಮ್ಮ ತಾತಂದರು, ನಮ್ಮ ತಂದೆಯವರು ಇಲ್ಲಿ ಕಾಸ ದರಖಾಸ್ತು ಜಮೀನು, ಸರ್ಕಾರದ ಸ ದರಖಾಸ್ತು ಜಮೀನಲ್ಲಿ ನಾವು ಅವಾಗಿಂದನೂ ವ್ಯವಸಾಯ ಮಾಡಿಕೊಂಡು ಬರ್ತಾಯಿದ್ದೀವಿ. ನಾವು ಸಾವಿರದ ಒಂಬೈನೂರ ಎಂಬತ್ತಾರು, ಸಾವಿರದ ಒಂಬೈನೂರ ತೊಂಬತ್ತೆಂಟು, ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಗಳಲ್ಲಿ, ಅಂದರೆ ಈ ಕೆ I D B ಅನ್ನೋ ಒಂದು ಇದು ಆಡಳಿತ ಬರೋದಕ್ಕಿಂತ ಮುಂಚೆಯಿಂದನೂ ನಾವು ಇಲ್ಲಿ ವ್ಯವಸಾಯ ಮಾಡ್ತಾಯಿದ್ದೀವಿ. ಮತ್ತು ತಾಲೂಕು ಆಫೀಸ್ಗೆ, ತಹಸೀಲ್ದಾರ್ ಅವ್ರಿಗೆ, ಆರ್ I ಅವ್ರಿಗೆ ಎಲ್ಲರಿಗೂ ಸಹ ನಾವು ಅರ್ಜಿಗಳ ಕೊಟ್ಟಿದ್ದೀವಿ. ನಮ್ಮ ನಮ್ಮ ಹೆಸರಿಗೆ ಸಾಗುವಳಿ ಮಾಡಿಕೊಡ್ಬೇಕು. ಸಾವಿರದ ಒಂಬೈನೂರ ತೊಂಬತ್ತೆಂಟು ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತಾರಲ್ಲಿ ಡಿ ದೇವರಾಜ್ ಅರಸು ಅವರು ಯಾವಾಗ ಉಳುವವನಿಗೆ ಭೂಮಿ ಅಂತ ಕಾನೂನು ಬಂತು, ಆ ಒಂದು ನಿಟ್ಟಿನಲ್ಲಿ ನಾವು ಅರ್ಜಿ ಎಲ್ಲ ಕೊಟ್ಟಿದ್ವಿ. ಅದು ಕೆಲವ್ರಿಗೆ ಮಾತ್ರ ಆಗಿದೆ. ಅಂದರೆ ಒಬ್ಬರೇ ಇಬ್ಬರು ಯಾರೋ ಒಬ್ಬರು ಗೋಸಾಯಿ ಮಠ ಅವ್ರು ಇವ್ರು ಏನೋ ಇರ್ತಾರಲ್ಲ ಅಂಥವ್ರು ದೊಡ್ಡ ದೊಡ್ಡ ಸ್ವಲ್ಪ ಇದಿರೋರಿಗೆ ಆಗಿದೆ, ಕಾನೂನು ಬಲ ಇರೋರಿಗೆ ಅಥವಾ ರಾಜಕೀಯ ಬಲ ಇರೋರಿಗೆ ಆಗಿದೆ. ನಮ್ಮ ಬಡ ರೈತರಿಗೆ ಎಲ್ಲ ಸುತ್ತ ಇರೋಂಥ ಐದೂರು, ಹುಳಿಮಾವು ಗ್ರಾಮ, ಸೋಮೇಶ್ವರಪುರ, ಕುಂಬ್ರಳ್ಳಿ ಮಠ, ದಿನಾರು ಮೋಳೆ, ಕತೋಡಿಪುರ ಎಲ್ಲ ಸುತ್ತಮುತ್ತ ಇರೋ ಗ್ರಾಮದವ್ರು ಯಾರಿಗೂ ಕೂಡ ಆಗಿಲ್ಲ. ಮಠದವ್ರನ್ನ ಒಂದೇ ಕಾರಣಕ್ಕೆ ಅವ್ರಿಗೆ ಮಾಡಿದ್ದಾರೆ. ನಾವೇನು ಕೇಳ್ತಾರೆ, ಅಷ್ಟು ವರ್ಷದಿಂದ ನಾವು ಮಾಡ್ತಾಯಿದ್ದೀವಿ, ನೀವು ಕೆ ಡಿ ಬಿ ಬರೋದಕ್ಕಿಂತ ಮುಂಚೆಯಿಂದನೂ ನಾವು ಉಳುಮೆ ಮಾಡ್ತಾಯಿದ್ದೀವಿ, ನಮ್ಮ ಹೆಸ್ರಿಗೆ ನಾವು ಮಾಡಿಕೊಡಿ ಅಂತಲೇ ಕೇಳ್ತಾಯಿದ್ದೀವಿ. ಇವಾಗ ಏಕಾಏಕಿ ಬಂದು ಯಾವುದೇ ಒಂದು ಸ್ಥಳ ಪರಿಶೀಲನೆ ಮಾಡದೆ, ಸರ್ವೆ ಮಾಡ್ದೇನೆ, ಯಾವುದೂ ಸಹ ರೈತರಿಗೆ ಒಂದು ಮಾಹಿತಿ ಕೊಡ್ದೇನೆ, ಮತ್ತು ಮೇಲಾಧಿಕಾರಿಗಳಾಗಲಿ ಡಿ ಸಿ ಆಗಲಿ ಯಾರು ಬಂದು ಸ್ಥಳ ಪರಿಶೀಲನೆ ಮಾಡ್ದೇನೆ ಏಕಾಏಕಿ ರಸ್ತೆ ಮಾಡಿದ್ದಾರೆ. ಆವಾಗ ನಾವು ಸ ಕಾಂಗ್ರೆಸ್ ಸರ್ಕಾರದಲ್ಲಿ ಸಿದ ಮಾನ್ಯ ನಮ್ಮ ವರ್ಣ ಕ್ಷೇತ್ರದಿಂದ ಆಯ್ಕೆಯಾಗಿ ಮುಖ್ಯಮಂತ್ರಿಗಳಾಗಿದ್ದಾರೆ ಸಿದ್ದರಾಮಯ್ಯನವ್ರಿಗೂ ಸಹ ನಾವು ಮನವಿಯನ್ನು ಕೊಟ್ಟು, ಅವರು ನಾನು ಮಾತಾಡ್ತೀನಿ, ನಾನು ಇದ್ರ ಬಗ್ಗೆ ನಾನು ಗಮನ ಕೊಡ್ತೀನಿ ಅಂತ ಎಲ್ಲ ಹೇಳಿದರು. ಪರಿಹಾರ ಮಾಡಿಕೊಡ್ತೀನಿ ನಿಮಗೆ, ನಿಮ್ಮ ಪರಿಹಾರದ ಇದ್ರಲ್ಲಿ ಮಾಡ್ತೀನಿ ಅಂತ ಭರವಸೆ ಕೊಟ್ಟರು. ಅದು ಭರವಸೆ ಭರವಸೆಯಾಗಿ ಉಳ್ಕೊಂಡಿದೆ. ಆದರೆ.